ಕಾವ್ಯ ಆಚು. ಸುದ್ದಿಗೂ ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇರಾನ್ ಮೇಲೆ Israel counter attack, Arak reactor ಮೇಲೆ ಮಿಸೈಲ್ ದಾಳಿ, ಜಾಗ ಖಾಲಿ ಮಾಡುವಂತೆ ನಾಗರಿಕರಿಗೆ ಸೂಚನೆ. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ ಆರುನೂರ ಮೂವತ್ತೊಂಬತ್ತು ಜನ ಬಲಿ, ಸಾವಿರಕ್ಕೂ ಹೆಚ್ಚು ಮಂದಿ ಗಾಯ. ಭಾರೀ ಶಬ್ದ ಕೇಳ್ತಾ ಇದ್ದಂತೆ ಬಂಕರ್ ಸೇರುತ್ತಿರುವ ಜನ. ಇದು ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ. ವಿಧಾನಸೌಧದಲ್ಲಿ ನಡೆಯಲಿದೆ ಮಹತ್ವದ ಮೀಟಿಂಗ್. ಕಾಲ್ತುಳಿತದ ಕೇಸ್, ಎಂಎಲ್ಸಿ ಸ್ಥಾನದ ಆಕಾಂಕ್ಷಿ ಕುರಿತು ಚರ್ಚೆ. ನೆಲಮಂಗಲದಲ್ಲಿ ನಿಲ್ಲದ ರೌಡಿ ಶೀಟರ್ಗಳ ಹಾವಳಿ, ಸೈಟ್ ಕೊಡಿಸ್ತೀನಿ ಎಂದು ಹಣ ಪಡೆದು ವ್ಯಕ್ತಿಗೆ ಧಮಕಿ, ನ್ಯಾಯಕ್ಕಾಗಿ ಠಾಣೆ ಮೆಟ್ಟಿಲೇರಿದ ಯತೀಶ್. ಶಿವಮೊಗ್ಗದಲ್ಲಿ ರಣಮಳೆಗೆ ರಸ್ತೆ ಸಂಪರ್ಕ ಕಟ್, ಶಾಲೆಗೆ ತೆರಳದೆ ವಿದ್ಯಾರ್ಥಿಗಳ ಪರದಾಟ. ಇತ್ತ ಕಬಿನಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ. ಇತ್ತೀಚೆಗೆ ರಾಜ್ಯದಲ್ಲಿ ರೌಡಿ ಶೀಟರ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬೆಂಗಳೂರಿನ ನಿಯರೆಸ್ಟ್ ಇರುವಂತಹ ನೆಲಮಂಗಲದಲ್ಲಿ ರೌಡಿ ಶೀಟರ್ಗಳ ಹಾವಳಿ ನಿಲ್ತಾನೆ ಇಲ್ಲ. ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಹಣವನ್ನ ಪಡೆದುಕೊಂಡು ವ್ಯಕ್ತಿಗೆ ಬೆದರಿಕೆ ಹಾಕಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು. ಸೈಟ್ ಕೊಡಿಸ್ತೀನಿ ಎಂದು ಹಣ ಪಡೆದು ವ್ಯಕ್ತಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ರೌಡಿ ಶೀಟರ್. ಇನ್ನ ಪರಿಚಯಸ್ಥ ಯತೀಶ್ ಬಳಿ ಹಣವನ್ನ ಪಡೆದಿದ್ರು ರೌಡಿ ಶೀಟರ್. ಪಡೆದಿದ್ದಂತಹ ರೌಡಿ ಶೀಟರ್ ಹದಿನೈದು ಲಕ್ಷ ಹಣವನ್ನ ವಾಪಸ್ ಕೊಡೋಕೆ ಇದೀಗ ಬೆದರಿಕೆಯನ್ನ ಹಾಕ್ತಾ ಇರುವಂತದ್ದು. ಇನ್ನ ಯತೀಶ್ ಬಳಿ ಲಕ್ಷ ಲಕ್ಷ ಹಣವನ್ನ ಪಡೆದು ವಂಚನೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಂದು ವರ್ಷದ ಹಿಂದೆ ಹಣವನ್ನ ಪಡೆದಿದ್ರು ಬೆತ್ತನಗೆರೆ ಶಂಕರ. ಇನ್ನ ರೌಡಿ ಶೀಟರ್ ಹೆಸರಲ್ಲಿ ಲಿಸ್ಟ್ನಲ್ಲಿ ಇವರ ಹೆಸರು ಕೂಡ ಇರುವಂಥದ್ದು. ಬೆಂಗಳೂರಿನ ಹತ್ತಿರ ಇರುವಂತಹ ನೆಲಮಂಗಲದಲ್ಲಿ ಇನ್ನ ರೌಡಿ ಶೀಟರ್ಗಳ ಹಾವಳಿ ಹೆಚ್ಚಾಗ್ತಾ ಇರುವಂಥದ್ದು. ಇದಕ್ಕೆ ಒಂದು ಸಾಕ್ಷಿ ಪುರಾವೆ ಎನ್ನುವಂತೆ ಒಂದು ವಿಡಿಯೋ ಕೂಡ ಲಭ್ಯವಾಗಿರುವಂಥದ್ದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈತ ಈತನ ಹೆಸರು ರೌಡಿ ಶೀಟರ್ ಶಂಕರ್ ಅಂತ, ಬೆತ್ತನಗೆರೆ ಶಂಕರ್ ಅಂತೇಳಿ. ಸೈಟ್ ಕೊಡಿಸ್ತೀನಿ, ಅದನ್ನು ಕೊಡಿಸ್ತೀನಿ, ಇದನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ಹಣನ ವಸೂಲಿ ಮಾಡೋದು. ಆಮೇಲೆ ವಾಪಸ್ ಇತ್ತ ಸೈಟು ಇಲ್ಲ, ಆ ಕಡೆ ಹಣನೂ ಇಲ್ಲ ಅಂತ ಹೇಳಿದಾಗ ಕಂಗಾಲಾದಂತಹ ಜನರು, ಕಸ್ಟಮರ್ಸ್ ಏನಿದ್ದಾರೆ ವಾಪಸ್ ಕೇಳಕ್ಕೆ ಅಂತ ಹೋದಾಗ ಧಮಕಿ ಹಾಕೋದು, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಯತೀಶ್ ಅನ್ನೋರು ಪಾಪ ಹದಿನೈದು ಲಕ್ಷ ಹಣ ಕೊಟ್ಟಿದ್ದಾರೆ. ಏನೋ ಸೈಟ್ ಸಿಗುತ್ತೆ, ಇವಾಗ ಬೆಂಗಳೂರಲ್ಲಿ ದುಬಾರಿ ಸೈಟು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ನೆಲಮಂಗ್ಲದಲ್ಲಿ ಸೈಟ್ ಕೊಡಿಸ್ತಾರೆ ಅಂತಂದ್ರೆ ಏನೋ ಒಂದು ಆಸೆ ಕನಸು ಎಲ್ಲದೂ ಕೂಡ ಇರುತ್ತೆ. ಅಷ್ಟು ಇಷ್ಟು ದುಡ್ಡು ಇಟ್ಕೊಂಡಿರ್ತಾರೆ, ಸೇವಿಂಗ್ಸ್ ಮಾಡಿರ್ತಾರೆ, ಅರ್ನಿಂಗ್ ಮಾಡಿರ್ತಾರೆ. ಅದನ್ನೆಲ್ಲ ಕೂಡ ಹದಿನೈದು ಲಕ್ಷ ತಗೊಂಡೋದ್ರು. ಈ ರೌಡಿ ಶೀಟರ್ ಶಂಕರ್ ಜ ಕೈಯಲ್ಲಿ ಕೊಟ್ಟರು. ಆದರೆ ಇದುವರೆಗೂ ಕೂಡ ಆತ ಕೊಟ್ಟಿಲ್ವಂತೆ. ಇನ್ನು ಸೈಟ್ ಸಿಗದ ಹಿನ್ನೆಲೆಯಲ್ಲಿ ಹಣ ವಾಪಸ್ ಕೇಳಿದ್ರು ಯತೀಶ್. ಆದ್ರೆ ಹಣ ವಾಪಸ್ ಕೊಡುವಂತೆ ಕೊಡುವಂತೆ ಬೆತ್ತನಗೆರೆ ಶಂಕರ್ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಹಣಕ್ಕಾಗಿ ರೌಡಿ ಶಂಕರ್ನ ತಾಯಿಗೆ ಕರೆ ಮಾಡಿದ್ದಾರೆ ಯತೀಶ್. ಮಗನ ಆಪರೇಷನ್ಗಾಗಿ ಹಣ ವಾಪಸ್ ಕೇಳಿದ್ದಾರೆ ಯತೀಶ್. ನೋಡಿ, ಕಳೆದ ಹದಿನೈದು ದಿನಗಳ ಹಿಂದೆ ಹಣವನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾನೆ ಯತೀಶ್. ಆದ್ರೆ ಶಂಕರ್ ಕೊಡೋಕೆ ರೆಡಿ ಇಲ್ಲ. ಹೀಗಾಗಿ ಅವ್ರ ತಾಯಿ ಕೂಡ ಕಾಲ್ ಮಾಡಿಸಿರ್ತಾರೆ. ಇನ್ನ ತಾಯಿ ಕಾಲ್ ಮಾಡಿ ಹಣ ಕೇಳಿದ್ದ ಬೆನ್ನಲ್ಲೇ ಯತೀಶ್ಗೆ ಕರೆಯನ್ನ ಕೂಡ ಅಂದ್ರೆ ಕಾಲ್ ಮಾಡಿರುವಂತದ್ದು. ಹಣ ಕೊಟ್ಟಾಗ ತೆಗೆದುಕೋ, ಇಲ್ಲ ಅಂದ್ರೆ ಕೊಲೆ ಮಾಡ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿರುವಂಥದ್ದು. ಇನ್ನು ಹಣ ಕೊಟ್ಟಿರುವಂತಹ ಯತೀಶ್ಗೆ ಧಮಕಿ ಹಾಕಿರುವಂತಹ ರೌಡಿ ಶೀಟರ್ ಇದೀಗ ಪೊಲೀಸ್ ಠಾಣೆಯ ಮೆಟ್ಟಿಲೇರನ್ನ ಮೆಟ್ಟಿಲನ್ನ ಏರಿದ್ದಾರೆ ಯತೀಶ್. ಇನ್ನು ಈ ಘಟನೆಯ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ನೋಡಿ, ಮಗನ ಆಪರೇಷನ್ಗೆ ಇಟ್ಕೊಂಡಿರೋ ಹಣ ಆಗು ಈಗೂ ಮಗನ್ ಮುಂದೆ ಭವಿಷ್ಯಕ್ಕೆ ಇರುತ್ತೆ ಅಂತ ಹೇಳ್ಬಿಟ್ಟು ಸೈಟಿಗೆ ಕೊಟ್ಟಿದ್ರು ಹದಿನೈದು ಲಕ್ಷ. ಇವಾಗೇನೋ ಎಮರ್ಜೆನ್ಸಿ ಬಂದಿದೆ, ಮಗನ ಆರೋಗ್ಯದಲ್ಲಿ ಏರುಪೇರಾಗಿದೆ, ಆಪರೇಷನ್ ಮಾಡಿಸ್ಬೇಕು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಹೀಗಾಗಿ ಕೊಟ್ಟಿರೋ ಹಣ ಇನ್ನೆಲ್ಲಿರುತ್ತೆ ಹದಿನೈದು ಲಕ್ಷ? ನಾನು ಜಾಸ್ತಿ ಏನೋ ಅರ್ನಿಂಗ್ಸ್ ಮಾಡಿರೋದೆಲ್ಲ ಸೈಟ್ಗೆ ಹಾಕ್ತೀನಿ ಅಂತ ಹೋದ್ರು, ಸೈಟಲ್ಲಿ ಇತ್ತ ಸೈಟು ಕೂಡ ಕೊಡ್ಲಿಲ್ಲ ಏನಿಲ್ಲ. ಹೀಗಾಗಿ ಹದಿನೈದು ದಿನಗಳ ಹಿಂದೆ ಕೇಳಿದ್ದಾರೆ, ನೋಡಿ ಸರ್ ನನ್ಗೆ ಹಿಂಗೆ ಪರಿಸ್ಥಿತಿ ಇದೆ, ವಾಪಸ್ ಕೊಟ್ಬಿಡಿ, ನನ್ನ ಮಗನ್ನ ಆಪರೇಷನ್ ಮಾಡಿಸ್ಬೇಕು ಅಂತ. ಆದರೆ ಆವಾಗ ಹೇಳಿರುವಂಥದ್ದು ಬೆತ್ತನಗೆರೆ ಶಂಕರ್ ರೌಡಿ ಶೀಟರ್, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ವ್ಯಕ್ತಿ, ನಾನು ಕೊಟ್ಟಾಗ ತೆಗೆದುಕೋ, ಇಲ್ಲ ಅಂತಂದ್ರೆ ಕೊಲೆ ಮಾಡ್ಬಿಡ್ತೀನಿ ಅಂತ ಬೆದರಿಕೆ ಹಾಕಿರುವಂಥದ್ದು. ಇನ್ನು ಈ ಕುರಿತಂತೆ ಧಮಕಿ ಸಮೇತ ವಿಡಿಯೋ ಸಮೇತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಯತೀಶ್. ಈ ಘಟನೆ ಸಂಬಂಧ ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಇನ್ನು ಈ ಕುರಿತಂತೆ ಏನು ಕ್ರಮವನ್ನು ತೆಗೆದುಕೊಳ್ತಾರೆ ಪೊಲೀಸರು ಕಾದ್ ನೋಡಬೇಕಾಗಿದೆ. ಇಂದು ರಾಜ್ಯ ಸಚಿವ ಸಂಪುಟದ ಮಹತ್ವದ ಸಭೆ ಕೂಡ ನಡೆಯಲಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ನಡೆಯಲಿದೆ. ರಾಜ್ಯ ಸಚಿವ ಸಂಪುಟದ ಮಹತ್ವದ ಸಭೆ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಧಾನಸೌಧದಲ್ಲಿ ನಡೆಯಲಿರುವಂತಹ ಸಭೆ ಇದಾಗಿದೆ. ಇಂದು ವಿಧಾನಸೌಧದಲ್ಲೇ ಸಭೆ ನಡೆಯಲಿದೆ. ನೋಡಿ, ನಂದಿಗಿರಿಧಾಮದಲ್ಲಿ ಕ್ಯಾಬಿನೆಟ್ ನಡಿಬೇಕಿತ್ತು, ಆದರೆ ಇವತ್ತಾಗ್ತಾ ಇಲ್ಲ. ಸಂಪುಟ ಸಭೆ ರದ್ದು ಮಾಡಲಾಗಿರುವಂಥದ್ದು. ಹೀಗಾಗಿ ನಂದಿ ಹಿಲ್ಸ್ಗೆ ಹೋಗುವಂತಹ ಪ್ರವಾಸಿಗರಿಗೆ ನಿನ್ನೆ ಮತ್ತೆ ಇವತ್ತು ಎರಡು ದಿನ ನಿಷೇಧವನ್ನ ಕೂಡ ಹೇರಿದ್ರು. ಆದರೆ ಇದ್ದಕ್ಕಿದ್ದಂತೆ ರದ್ದು ಮಾಡಿರುವಂಥದ್ದು. ಇನ್ನು ಬೆಂಗಳೂರಿನಲ್ಲಿರುವಂತಹ ವಿಧಾನಸೌಧದಲ್ಲೇ ಇದು ಹದಿಮೂರನೇ ಸಭೆ ಕೂಡ ಅಂತ ಹೇಳಲಾಗ್ತಾ ಇರುವಂಥದ್ದು. ಈ ಒಂದು ಹದಿಮೂರನೇ ಸಭೆ ನಡೆಯಲಿದೆ. ಕಳೆದ ತಿಂಗಳು ನಂದಿ ಬೆಟ್ಟದ ಸಚಿವ ಸಂಪುಟದಲ್ಲಿ ಅಧಿಸೂಚನೆಯನ್ನ ಹೊರಡಿಸಲಾಗಿತ್ತು. ಆದರೆ ಈ ಕುರಿತಂತೆ ಸಾಕಷ್ಟು ತಯಾರಿಗಳನ್ನ ಕೂಡ ನಡೆಸಲಾಗಿತ್ತು. ಆದರೆ ಮತ್ತೆ ಏನೋ ನಿರ್ಬಂಧ ಹಾಗೆ ರದ್ದು ಆಗಿರುವಂಥದ್ದು. ಹೀಗಾಗಿ ವಿಧಾನಸೌಧದಲ್ಲೇ ಸಭೆ ನಡೆಯಲಿದೆ. ಒಂದು ಮಹತ್ವದ ಮೀಟಿಂಗ್ ಅಂತ ಕೂಡ ಹೇಳ್ಬಹುದು. ಇನ್ನು ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಬದಲಾವಣೆಗಳಾಗ್ತಾ ಇದೆ, ಕುರ್ಚಿ ಸದ್ದು ಪದೇ ಪದೇ ಕೇಳಿಬರ್ತಾ ಇರುವಂಥದ್ದು, ಹಾಗೆ ಜಾತಿ ಜನಗಣತಿಯ ಸದ್ದು ಕೇಳಿ ಬರ್ತಾ ಇದೆ.
ಇನ್ನ ರೀಸೆಂಟಾಗಿ ಆದಂತಹ ಒಂದು ಆರ್ ಸಿ ಬಿ ಅಭಿಮಾನಿಗಳ ಕಾಲ್ತುಳಿತದಿಂದ ಆದಂತಹ ಸಾವು, ಹಾಗೆ ಮಳೆಗಾಲ ಶುರುವಾಗ್ತಾ ಇದೆ. ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು ಅಪಾರ ಪ್ರಮಾಣದ ನೀರು ಸಂಗ್ರಹ ಆಗ್ತಾ ಇದೆ, ಇದೆಲ್ಲದರ ಬಗ್ಗೆ ಒಂದೊಳ್ಳೆ ಮೀಟಿಂಗ್ ಅನ್ನ ಮಾಡ್ತಾ ಇರುವಂಥದ್ದು. ಆದರೆ ಈ ಮೀಟಿಂಗ್ ಎಷ್ಟು ಸಕ್ಸಸ್ ಆಗುತ್ತೆ ಕಾದ್ ನೋಡ್ಬೇಕಾಗತ್ತೆ. ಇನ್ನು ರಾಜ್ಯಾದ್ಯಂತ ಜೆಡಿಎಸ್ನಿಂದ ಪಕ್ಷ ಸಂಘಟನಾ ಅಭಿಯಾನ ಆರಂಭ ಮಾಡಲಾಗಿದೆ. ಎಸ್, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈಗಾಗಲೇ ಜೆಡಿಎಸ್ ರಾಜ್ಯ ಪ್ರವಾಸವನ್ನ ಆರಂಭ ಮಾಡಲಾಗಿರುವಂಥದ್ದು. ಜನರೊಂದಿಗೆ ಜನತಾದಳ ಎನ್ನುವಂತಹ ಹೆಸರಿನೊಂದಿಗೆ ಅಭಿಯಾನದ ಅಡಿಯಲ್ಲಿ ರಾಜ್ಯ ಪ್ರವಾಸವನ್ನ ಮುಂದುವರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಹೀಗಾಗಿ ನಾಲ್ಕನೇ ದಿನಕ್ಕೆ ಈ ಒಂದು ಜನರೊಂದಿಗೆ ಜನತಾದಳ ಅಭಿಯಾನ ಕಾಲಿಟ್ಟಿದೆ. ಐವತ್ತೆಂಟು ದಿನಗಳ ಎಪ್ಪತ್ತು ಕ್ಷೇತ್ರಗಳ ಒಂದು ಪ್ರವಾಸ ಅಂತಾನೆ ಹೇಳ್ಬಹುದು. ಐವತ್ತೆಂಟು ದಿನಗಳ ಕಾಲ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮ ಇದಾಗಿದೆ. ಮಿಸ್ ಕಾಲ್ ಕೊಡಬಹುದು, ಸದಸ್ಯರು ಕೂಡ ಆಗಬಹುದು. ಕಾರ್ಯಕ್ರಮದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರಂತೆ ಕೆಲ ಜೆಡಿಎಸ್ ಶಾಸಕರು. ನೋಡಿ, ಇವಾಗ ಜೆಡಿಎಸ್ ಅಂತಂದ್ರೆ ಕುಮಾರಸ್ವಾಮಿಯವರು, ದೇವೇಗೌಡರು ಇವರನ್ನ ಹೊರತುಪಡಿಸಿದ್ರೆ ಇವಾಗ ಸದ್ಯಕ್ಕೆ ಯಾರ್ದಾದ್ರೂ ಹೆಸರು ಕೇಳಿಬರುತ್ತೆ ಅಂತಂದ್ರೆ ಒಂದು ಜಿ ಟಿ ದೇವೇಗೌಡರು, ಅದರ ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು. ಈಗ ರಾಜ್ಯ ರಾಜಕೀಯದಲ್ಲಿ ಬರೀ ಬಿಜೆಪಿ, ಕಾಂಗ್ರೆಸ್ಸು ಇವು ಕೇಳಿ ಬರ್ತಾ ಇದೆ. ಆದರೆ ಜೆ ಡಿ ಎಸ್ ಎಲ್ಲೋ ಒಂದು ಕಡೆ ಬೂಸ್ಟ್ ಮಾಡ್ಕೊಳ್ಳೋದನ್ನ ಮರ್ತಿದ್ದೆ ಅನ್ನೋ ಹಾಗಾಗಿತ್ತು. ಆದರೆ ಇವಾಗ ಬೂಸ್ಟ್ ಮಾಡೋಕೆ ಅಂತ ಮರಿ ದೇವೇಗೌಡರು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಿರುವಂಥದ್ದು. ಇನ್ನು ದೇವೇಗೌಡರು ಮೊಮ್ಮಗ ಜೆ ಡಿ ಎಸ್ನ ಒಂದು ಪತಾಕೆಯನ್ನ ಹಾರಿಸಲೇಬೇಕು. ಈ ಬಾರಿ ಮೊದಲು ಎಪ್ಪತ್ತು ಎಂಬತ್ತು ಕ್ಷೇತ್ರಗಳನ್ನ ಗೆದ್ ಗೆದ್ದು ಬರ್ತಾ ಇದ್ರು. ಆದ್ರೆ ಇವಾಗ ಇತ್ತೀಚಿನ ಪರಿಸ್ಥಿತಿ ಏನಾಗಿದ್ರೆ ಒಂದು ಹದಿನೆಂಟು ಹದಿನಾರು ಕ್ಷೇತ್ರಗಳನ್ನ ಗೆಲ್ಲೋದು ಕೂಡ ಒಂದು ಹರಸಾಹಸವನ್ನ ಬೀಳ್ತಾ ಇರುವಂಥದ್ದು. ಹೀಗಾಗಿ ದೇವೇಗೌಡರು ಕಾಲದಲ್ಲಿ ಏನು ರಾಜಕೀಯವನ್ನ ಮಾಡಿ ಎಪ್ಪತ್ತೆಂಬತ್ತು ಸೀಟನ್ನ ಗೆಲ್ಲಿಸ್ಬೇಕು, ಗೆಲ್ ಗೆಲ್ತಾ ಇದ್ರಲ್ವಾ, ಅದೇ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಇದೀಗ ಐವತ್ತೆಂಟು ದಿನಗಳ ಒಂದು ಜನತಾದಳ, ಜನರೊಂದಿಗೆ ಜನತಾದಳ ಅಂತ ಅಭಿಯಾನ ಶುರು ಮಾಡಿರುವಂಥದ್ದು ನಿಖಿಲ್ ಕುಮಾರಸ್ವಾಮಿ ಅವರು. ಈ ಒಂದು ಅಭಿಯಾನದ ಅಡಿಯಲ್ಲಿ ಅವರು ಕೂಡ ಜನರಿಗೆ ಕನೆಕ್ಟ್ ಆಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನರಿಗೆ ಅದೆಷ್ಟು ಕನೆಕ್ಟ್ ಆಗ್ತಾ ಇದ್ದಾರೆ. ಈಗಾಗಲೇ ಎರಡು ಚುನಾವಣೆಯಲ್ಲಿ ಸೋತಿರುವಂಥದ್ದು. ಎಸ್, ಇನ್ನ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಜನರು ಎಷ್ಟು ಮಟ್ಟಿಗೆ ಆ ಬೆಂಬಲವನ್ನ ಕೊಡ್ತಾರೆ, ಅವ್ರ ಜೊ ಅವ್ರ ಜೊತೆ ಎಷ್ಟು ಕನೆಕ್ಟ್ ಆಗ್ತಾರೆ ಕಾದ್ ನೋಡ್ಬೇಕಾಗಿದೆ. ಬಾಗಲಕೋಟೆಯಲ್ಲಿ ಉದ್ಯಾನವನ ಇದೆ, ಆದ್ರೆ ಈ ಉದ್ಯಾನವನಕ್ಕೆ ಉದ್ಘಾಟನೆಯ ಭಾಗ್ಯವೇ ಇಲ್ಲ. ಬಾಗಲಕೋಟೆಯಲ್ಲಿ ಉದ್ಯಾನವನಕ್ಕಿಲ್ಲ ಉದ್ಘಾಟನೆಯ ಭಾಗ್ಯ. ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಲಾಗಿದೆ ಈ ಒಂದು ಪಾರ್ಕ್ ನಿರ್ಮಾಣಕ್ಕೆ.
ನವನಗರದ ಯೂನಿಟ್ ಎರಡರ ಎಂಬತ್ತೆಂಟನೇ ಸೆಕ್ಟರ್ನಲ್ಲಿರುವಂತಹ ಪಾರ್ಕ್ ಇದಾಗಿದೆ. ಉದ್ಘಾಟನೆ ಆಗದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಸಾರ್ವಜನಿಕರಿಗೆ ಎಂಟ್ರಿಯನ್ನ ಕೊಡಲಾಗ್ತಾ ಇಲ್ಲ. ಶೀಘ್ರವೇ ಪಾರ್ಕ್ನ ಉದ್ಘಾಟನೆ ಮಾಡುವಂತೆ ಶಾಸಕರಲ್ಲಿ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸ್ಥಳೀಯ ಶಾಸಕರಿಗೆ ಮನವಿಯನ್ನ ಮಾಡಿದ್ದಾರೆ ಸಾರ್ವಜನಿಕರು. ನೋಡಿ, ಏನಾದ್ರೂ ನಾವು ಕೆಲಸ ಮಾಡ್ತಿದೀವಿ ಅಥವಾ ಏನಾದ್ರೂ ಒಂದು ಸರ್ಕಾರದಿಂದ ನಿರ್ಮಾಣ ಆಗ್ತಾ ಇದೆ ಅಂತಂದ್ರೆ ಅದು ಒಂದು ಸರ್ಕಾರಕ್ಕಾದ್ರೂ ಹೆಲ್ಪ್ ಆಗಬೇಕು, ಇಲ್ಲ ಅಂತಂದ್ರೆ ಜನರಿಗಾದ್ರೂ ಹೆಲ್ಪ್ ಆಗಬೇಕು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ ಎಷ್ಟು ದೊಡ್ಡದಾಗಿದೆ ಪಾರ್ಕ್ ಅಂತ ಹೇಳ್ಬಿಟ್ಟು, ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಇಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ. ಆದ್ರೆ ಏನ್ ಬಂತು, ಅಲ್ಲಿ ಸಾರ್ವಜನಿಕರಿಗೆ ಎಂಟ್ರಿನೇ ಇಲ್ಲ, ಇನ್ನೂ ಉದ್ಘಾಟನೆ ಕೂಡ ಆಗಿಲ್ಲ ಅನ್ನೋದಾದ್ರೆ ಅದಿದ್ದು ಕೂಡ ಸುಮ್ಮನೆ ವೇಸ್ಟ್. ಹೀಗಾಗಿ ಸಾರ್ವಜನಿಕರು ಎಲ್ಲರೂ ಸೇರಿದ್ರು ಒಂದು ಮನವಿಯನ್ನ ಕೂಡ ಕೊಟ್ಟಿದ್ದಾರೆ ಅಲ್ಲಿನ ಸ್ಥಳೀಯ ಶಾಸಕರಿಗೆ. ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಈ ಬಗ್ಗೆ ಗಮನವನ್ನ ವಹಿಸ್ತಾರಾ ಇಲ್ವಾ ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನು ಶಾಸಕರೇ ಗಮನ ಹರಿಸಿ ಶೀಘ್ರವಾಗಿ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲವನ್ನ ಕೂಡ ಮಾಡಿಕೊಡಿ ಅಂತ ಮನವಿಯನ್ನ ಮಾಡ್ತಾ ಇರುವಂಥದ್ದು. ನವನಗರ ಯೂನಿಟ್ ಎರಡರ ಎಂಬತ್ತೆಂಟನೇ ಸೆಕ್ಟರ್ನಲ್ಲಿರುವಂತಹ ಪಾರ್ಕ್ ಇದಾಗಿದೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಬೃಹತ್ ಪಾರ್ಕ್ ಅಂತಾನೆ ಹೇಳ್ಬೋದು. ಆ ಗೇಟ್ ನೋಡಿ ಹೆಂಗಿದೆ ನೋಡಿ, ರಸ್ತೆನೂ ನೋಡಿ, ಇಲ್ಲ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆದ್ರೆ ಉದ್ಘಾಟನೆ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸಾರ್ವಜನಿಕರು ಬರ್ತಾರೆ, ಕೂತ್ಕೊಳ್ತಾರೆ, ಕಷ್ಟ ಸುಖ ಮಾತಾಡೋದಾಗಿರ್ಬೋದು, ಹಾಗೆ ಕ್ಲೀನ್ನೆಸ್ಸು ಮೇಂಟೈನಿಂಗು ಎಲ್ಲದೂ ಕೂಡ ಚೆನ್ನಾಗಿರುತ್ತೆ ಅನ್ನೋದು. ಎಸ್, ಈ ಕುರಿತಂತೆ ಅಲ್ಲಿ ಸ್ಥಳೀಯ ಶಾಸಕರು ಏನ್ ಮಾಡ್ತಾರೆ, ಗಮನ ವಹಿಸ್ತಾರಾ ಇಲ್ಲ ಕಾದ್ ನೋಡ್ಬೇಕಾಗದ. ನೋಡಿ, ಶಾಲೆ ಅಂತಂದ್ರೆ ಅಲ್ಲಿ ಮಕ್ಕಳು ಇರಬೇಕು, ಶಿಕ್ಷಕರು ಇರಬೇಕು. ಆದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡೋಕೆ ಶಿಕ್ಷಕರೇ ಇಲ್ಲ, ಮಕ್ಕಳೆಲ್ಲ ಇದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡಲು ಶಿಕ್ಷಕರೇ ಇಲ್ಲ. ಮುನ್ನೂರು ವಿದ್ಯಾರ್ಥಿಗಳಿದ್ರು ಕೂಡ ಕಾಯಂ ಆಗಿ ನೇಮಕಾತಿಯಾದಂತಹ ಶಿಕ್ಷಕರೇ ಇದುವರೆಗೂ ಇಲ್ಲ ಈ ಒಂದು ಶಾಲೆಯಲ್ಲಿ. ಹಾಗಾದ್ರೆ ಆ ಶಾಲೆ ಯಾವುದು? ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಗೋಳನ್ನ ಯಾರು ಕೇಳ್ತಾರೆ? ಕೇಳೋರು ಯಾರು ಹಾಗಾದ್ರೆ? ಚಾಮರಾಜನಗರದ ಪಿ ಡಬ್ಲ್ಯೂ ಡಿ ಕಾಲೋನಿಯಲ್ಲಿರುವಂತಹ ಸ್ಕೂಲ್ ಇದಾಗಿದೆ. ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೂ ಕೂಡ ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೂ ಮುನ್ನೂರು ಮಕ್ಕಳಿದ್ದಾರೆ ಈ ಶಾಲೆಯಲ್ಲಿ. ಆದ್ರೆ ಬರೀ ನಾಲ್ಕು ಮಂದಿ ಶಿಕ್ಷಕರಿದ್ದಾರೆ. ಇನ್ನ ಶಿಕ್ಷಕರಿಲ್ಲದ ಕಾರಣ ಮಕ್ಕಳ ಶಿಕ್ಷಣಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡುವಂತೆ ಪೋಷಕರು ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಶಿಕ್ಷಕರನ್ನ ನೇಮಕ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಪೋಷಕರು ಒಂದು ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಒಂದು ಶಾಲೆ ಅಂತಂದ್ರೆ ಅಲ್ಲಿ ವಿದ್ಯಾರ್ಥಿಗಳಿರ್ಬೇಕು, ಅಡುಗೆ ಸಿಬ್ಬಂದಿಗಳಿರ್ಬೇಕು, ಅದರ ಜೊತೆಗೆ ಪ್ರಾಂಶುಪಾಲರಿರ್ಬೇಕು, ಶಿಕ್ಷಕರಿರ್ಬೇಕು. ಮುನ್ನೂರು ಜನ ವಿದ್ಯಾರ್ಥಿ ನೋಡಿ, L K G, U K G, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಅಪ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಮುನ್ನೂರು ಜನ ಮಕ್ಕಳಿದ್ದಾರೆ. ಮುನ್ನೂರು ವಿದ್ಯಾರ್ಥಿಗಳಿಗೆ ಬರೀ ನಾಲ್ಕೇ ನಾಲ್ಕು ಮಂದಿ ಶಿಕ್ಷಕರಿದ್ರೆ ಸಾಕ? ಈಗಾಗಲೇ ಈಗ ಈಗಿನ ಕಾಲದಲ್ಲಿ ನಾವು ನೋಡೋದಾದ್ರೆ ಏಳೇಳು ಎಂಟೆಂಟು ಸಬ್ಜೆಕ್ಟ್ ಇದೆ. ಎಂಟು ಸಬ್ಜೆಕ್ಟ್ಗೆ ಬರೀ ನಾಲ್ಕು ಜನ ಟೀಚರ್ಸ್ ಇದ್ರೆ ಸಾಕಾ ಅನ್ನೋ ಪ್ರಶ್ನೆ ಇರುವಂಥದ್ದು.
ಫೋನಲ್ಲಿ ಮಾಹಿತಿ ಇದರ ತೀವ್ರತೆಯನ್ನ ನಾನು ಬರ್ದು ನಾಳೆ ಅವ್ರ ಚೇಂಬರಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿ ಇದರ ವಾಸ್ತವತೆಯನ್ನ ನಾನು ಅವ್ರಿಗೆ ಮನದಟ್ಟು ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಈಗಾಗಲೇ ಅರಿವಾಗಿದೆ. ಯಾಕಂದ್ರೆ ಅವರು ಹೇಳಿದ್ದಾರೆ, ಸೋಮವಾರದೊಳಗೆ ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನೀವು ಅದನ್ನ ಹೇಳಿ ಅವ್ರಿಗೆ ಮಾತಾಡಿ ಅಂತ ಹೇಳಿದ್ದಾರೆ. ದಯಮಾಡಿ ನೀವು ವೆಯ್ಟ್ ಮಾಡಿ, ಮಕ್ಕಳನ್ನ ಇಲ್ಲಿ ಕೂರ್ಸೋದು ಬೇಡ ಪೋಷಕರು. ನೀವು ಅವ್ರಿಗೆ ಮಾಡಿಸಿ. ನೀವೊಂದು ಅಲ್ಲ, ನೀವು ಅವರು ನೀವು ಅವರು ಇಲ್ಲೇ ಎಲ್ಲ ಲೋಕಲ್ ಲೋಕಲಲ್ಲಿ ನೀವು ಅವರು ನೀವು ಅವರು ಸ್ಥಳೀಯವಾಗಿ ಯಾವುದೋ ಬೇರೆ ಅನ್ಯ ಕಾರ್ಯದಲ್ಲಿ ಇದ್ರೂ ಕೂಡ ಅವರು ಬಂದು ಕೋರ್ಟ್ ಇದ್ದಾರೆ ಮತ್ತೆ ಬೆಂಗಳೂರು ಹೈಕೋರ್ಟ್ ಅಲ್ಲಿ ಕೇಸು ಅಲ್ಲಿರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇವತ್ತು ನೀವು ಕೂರ್ಸಿದ್ರು ಕೂಡ ಯಾವ ಕಾರಣಕ್ಕೂ ಬರೋದಿಲ್ಲ. ಹಾಗಾಗಿ ನೀವು ದಯಮಾಡಿ ಅದನ್ನ ವಾಪಸ್ ತಗೊಳ್ಳಿ. ನಾಳೆ ನಾಳೆ ನಿಮ್ಮಲ್ಲಿ ನಿಮ್ಮಲ್ಲಿ ರೆಪ್ರೆಸೆಂಟೇಟಿವ್ ನೀವು ಮೂರು ಜನ ಅಥವಾ ನಾಲ್ಕು ಜನ ನೀವು ಕೂಡ ಕಚೇರಿಗಾದ್ರೂ ಬರ್ತೀವಿ, ಬೆಳಗ್ಗೆ ಆರೂವರೆ ನಿಮ್ಮ ಸಿಬ್ಬಂದಿಗಳು ಪಿ ಒ ಜೊತೆಗೆ ಇರ್ತೀವಿ. ಪ್ರಾರಂಭದಲ್ಲಿ ನಾವು ಮಾತಾಡೋಣ. ಮಾತಾಡಿ ನೀವು ಒಂಬತ್ತುವರೆಗೆಲ್ಲ ಪಿ ಒ ನಗರ ನಮ್ಮ ಅವ್ರ ಆಫೀಸಲ್ಲಿ ಇರ್ತಾರೆ. ಒಂಬತ್ತುವರೆಗೆ ನೀವು ಒಂದು ನಾಲ್ಕು ಜನ ಬಂದ್ರೆ ಒಂಬತ್ತುವರೆಯಿಂದನೇ ಮಾತನಾಡಿ ಏನು ಇಲ್ಲಿ ಶಿಕ್ಷಕನ ಅಲಾಟ್ಮೆಂಟ್ ನಾಳೆ ಏನಿದೆ ಅದನ್ನ ಅವ್ರ ಮುಂದೆ ನಾವು ಈಗ ನಾವು ಫೋನಲ್ಲಿ ಮಾಹಿತಿ ಇದರ ತೀವ್ರತೆಯನ್ನ ನಾನು ಬರ್ದು ನಾಳೆ ಅವ್ರ ಚೇಂಬರಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿ ಇದರ ವಾಸ್ತವತೆಯನ್ನ ನಾನು ಅವ್ರಿಗೆ ಮನದಟ್ಟು ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಈಗಾಗಲೇ ಅರಿವಾಗಿದೆ. ಯಾಕಂದ್ರೆ ಅವರು ಹೇಳಿದ್ದಾರೆ, ಸೋಮವಾರದೊಳಗೆ ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನೀವು ಅದನ್ನ.
ಇನ್ನು ಹಾಸ್ಟೆಲ್ನಲ್ಲಿ ನೇಣನ್ನ ಬಿಗಿದುಕೊಂಡು ವಿದ್ಯಾರ್ಥಿನಿ ಸಾವನ್ನಪ್ಪಿರುವಂತಹ ಘಟನೆ ಮೈಸೂರಿನ ಟೆರಿಷಿಯನ್ ಕಾಲೇಜು ಹಾಸ್ಟೆಲ್ನಲ್ಲಿ ನಡೆದಿದೆ. ಮೈಸೂರಿನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಇನ್ನು ಈ ಒಂದು ಘಟನೆಯಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡ್ತಿದ್ದಂತಹ ವಿದ್ಯಾರ್ಥಿನಿ ಸಾವನ್ನಪ್ಪಿರುವಂಥದ್ದು. ಹನೂರು ತಾಲೂಕಿನ ಮಾಟಳ್ಳಿಯ ಶಕೀಲಾ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ನಿನ್ನೆ ಒಂದು ಫೈನಲ್ ಇಯರ್ ಎಕ್ಸಾಮ್ ಇತ್ತು. ಅಂತಿಮ ವರ್ಷದ ಪರೀಕ್ಷೆಯನ್ನ ಬರೆದು ಬಂದಿದ್ರು ಶಕೀಲಾ. ಇನ್ನ ಪರೀಕ್ಷೆ ಬರೆದು ವಾಪಸ್ ರೂಮ್ಗೆ ಅಂತ ಬಂದಿದ್ರು ಹಾಸ್ಟೆಲ್ನಲ್ಲಿ. ವಿದ್ಯಾರ್ಥಿನಿ ಶಕೀಲಾ ಸಾವಿಗೆ ನಿಖರವಾದಂತಹ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಗೆ ಶಕೀಲಾ ಅವರ ಕುಟುಂಬಸ್ಥರಿಗೆ ಈ ವಿಷಯವನ್ನ ಕೂಡ ತಿಳಿಸಲಾಗಿರುವಂಥದ್ದು. ಮೈಸೂರಿನ ಟೆರಿಷಿಯನ್ ಕಾಲೇಜ್, ಈ ಕಾಲೇಜಿನಲ್ಲಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾಟಳ್ಳಿಯ ಶಕೀಲಾ ಎನ್ನುವಾಕೆ ನಿನ್ನೆ ಅಷ್ಟೇ ಫೈನಲ್ ಇಯರ್ ಎಕ್ಸಾಮ್ ಇತ್ತು, ಲಾಸ್ಟ್ ಎಕ್ಸಾಮು. ಆ ಎಕ್ಸಾಮನ್ನು ಬರೆದು ಬಂದಿದ್ರು. ಆ ಎಕ್ಸಾಮ್ ಚೆನ್ನಾಗಾಗಿತ್ತೋ ಇಲ್ವೋ ಅದು ಗೊತ್ತಿಲ್ಲ, ಅಥವಾ ಇನ್ನೂ ಏನು ಅಂತ ರೀಸನ್ ಗೊತ್ತಿಲ್ಲ. ಆದರೆ ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನು ಈ ಕುರಿತಂತೆ ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಈ ಇದಕ್ಕೆ ಸಂಬಂಧಪಟ್ಟಂತೆ ಯುವತಿಯ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು. ಇನ್ನಷ್ಟು updates after a short break.
ಟ್ರಂಪ್ಗೆ don't care, ಮಧ್ಯಸ್ಥಿಕೆ ಒಪ್ಪಿಕೊಳ್ಳಲ್ಲ ಎಂದ ಮೋದಿ. ಅಮೆರಿಕಕ್ಕೆ ಬನ್ನಿ ಎಂದ ಟ್ರಂಪ್, ಸಾರಾ ಸಗಟಾಗಿ ತಳ್ಳಿ ಹಾಕಿದ ಪ್ರಧಾನಿ. ಕಾಶ್ಮೀರ ನಮ್ಮ ಜೀವಾಳ, ಯುಎಸ್ ನೆಲದಲ್ಲಿ ಮತ್ತೆ ಬಾಲ ಬಿಚ್ಚಿದ ಮುನಿ.
ಧಾರಾಕಾರ ಮಳೆಗೆ ಹೈರಾಣಾದ ಬೆಂಗಳೂರು ದಕ್ಷಿಣ ಕ್ಷೇತ್ರ. ಮಹಾಮಳೆಗೆ ಎಂಟು ಸಾವು, ಹತ್ತು ಜನಕ್ಕೆ ಕೈಕಾಲು. ಬಿಬಿಎಂಪಿ ಅಧಿಕಾರಿಗಳು ಬೇಕಾಗಿದ್ದಾರೆ. ವೀಕ್ಷಿಸಿ ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. Iran ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ಸಂಘರ್ಷ ಮುಂದುವರೆದಿದೆ. ಇನ್ನು ಏಳನೇ ದಿನಕ್ಕೆ ಕೂಡ ಕಾಲಿಟ್ಟಿರುವಂಥದ್ದು ಇರಾನ್ ಮತ್ತು ಇಸ್ರೇಲ್ ಸಂಘರ್ಷ. ಇರಾನ್ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಇದೆ. ಇನ್ನು ಫೈಟರ್ ಜೆಟ್ಗಳಿಂದ ನಿರಂತರವಾಗಿ ಅಟ್ಯಾಕ್ ಕೂಡ ಆಗ್ತಾ ಇದೆ.
ಇರಾನ್ ಮೇಲೆ ನಿರಂತರವಾಗಿ ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇದೆ. ಇಸ್ರೇಲ್ ಪುಟ್ಟ ರಾಷ್ಟ್ರವಾಗಿರ್ಬೋದು, ಇರಾನ್ನಂತಹ ದೊಡ್ಡ ರಾಷ್ಟ್ರದ ಮೇಲೆ ಫೈಟರ್ ಜೆಟ್ಗಳಿಂದ ಅಟ್ಯಾಕ್ ಅನ್ನು ಮಾಡ್ತಾ ಇದೆ. ಅದು ಆರ್ನೂರಕ್ಕೂ ಹೆಚ್ಚು ಫೈಟರ್ ಜೆಟ್ಗಳಿಂದ. ಇರಾನ್ ಆಡಳಿತ ಕಚೇರಿ ಹಾಗೆ ಸೇನಾ ನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮುಂದುವರಿಸಿದೆ ಇಸ್ರೇಲ್. ದಾಳಿ ಮಾಡಿರುವ ಬಗ್ಗೆ ಐಡಿಎಫ್ ಮಾಹಿತಿಯನ್ನ ಕೂಡ ನೀಡಿದೆ. ಕಳೆದ ಆರು ದಿನಗಳಿಂದ ಈಗಾಗಲೇ ಇಸ್ರೇಲ್ ಅಟ್ಯಾಕ್ ಅನ್ನ ಮಾಡ್ತಾನೆ ಇದೆ. ಇನ್ನ ಆಕಾಶದಲ್ಲೇ ಇಂಧನ ತುಂಬಿಸ್ಕೊಳ್ತಾ ಇದೆ ಜೆಟ್ಗಳು. ಜೆಟ್ಗಳು ಅಲ್ಲಿಂದಾನೇ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ದಾಳಿ ಮಾಡಿರುವ ಬಗ್ಗೆ ಐಡಿಎಫ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮಾಹಿತಿಯನ್ನ ಕೂಡ ನೀಡಿದೆ. ನೋಡಿ, ಇರಾನ್ನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದು ವಾತಾವರಣ ಬಿಗಡಾಯಿಸ್ತಾ ಇದೆ ಅಂತಾನೆ ಹೇಳ್ಬೋದು.
The fifth straight day, skies above the
ಯುದ್ಧ ಪೀಡಿತ Iran ಹಾಗೆ Israel ಎರಡೂ ಕೂಡ ಯುದ್ಧ ಪೀಡಿತ ಪ್ರದೇಶಗಳಾಗಿ ಮಾರ್ಪಟ್ಟಿರುವಂಥದ್ದು.
an Iranian strike.
ಮೂರನೇ ಮಹಾಯುದ್ಧದ ಹೊಸ್ತಿಲಲ್ಲಿ ಜಗತ್ತಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಆ ರೀತಿಯ ಒಂದು ವಾದ, ವಾಗ್ವಾದ, ದಾಳಿ, ಪ್ರತಿದಾಳಿ ಇವೆಲ್ಲವುಗಳಿಂದ ಮಧ್ಯಪ್ರಾಚ್ಯ ಹೊತ್ತಿ ಉರಿತಾ ಇದೆ ಅಂತಾನೆ ಹೇಳ್ಬೋದು. ಇರಾನ್ ಮೇಲೆ ಪ್ರತಿದಾಳಿಯನ್ನ ಮಾಡ್ತಾ ಇದೆ, ಇರಾನ್ ಪ್ರತಿದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್ ಮೇಲೆ. ಇನ್ನ ಇಸ್ರೇಲ್ ದಾಳಿಯನ್ನ ಮಾಡ್ತಾ ಇದೆ. ಆರ್ನೂರಕ್ಕೂ ಹೆಚ್ಚು ಫೈಟರ್ ಫೈಟರ್ ಜೆಟ್ಗಳಿಂದ ದಾಳಿಯನ್ನ ಮಾಡ್ತಾ ಇರುವಂಥದ್ದು. ಇನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈ ಬಗ್ಗೆ ಒಂದು ಸುದೀರ್ಘವಾದಂತಹ ಟ್ವೀಟ್ ಅನ್ನ ಕೂಡ ಹಂಚಿಕೊಂಡಿದೆ ಐಡಿಎಫ್ ಎಕ್ಸ್ನಲ್ಲಿ. ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಈ ಕುರಿತಂತೆ ಮಾಹಿತಿಯನ್ನ ಕೂಡ ನೀಡಿರುವಂಥದ್ದು. ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ ತೀವ್ರಗೊಳ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸಂಘರ್ಷ ತೀವ್ರಗೊಳ್ತಾ ಇದೆ. ಇರಾನ್ ಮೇಲೆ ಮಾಡಿದಂತಹ ಇಸ್ರೇಲ್ ಡ್ರೋನ್ ದಾಳಿ ವಿಫಲವಾಗ್ತಾ ಇದೆ. ಇನ್ನ ಇರಾನ್ ಮಿಲಿಟರಿಯ ಮುಖ್ಯಸ್ಥ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿತ್ತು, ಆದ್ರೆ ಆ ದಾಳಿ ವಿಫಲವಾಗಿದೆ. ದಾಳಿ ವಿಫಲ ಆಗಿರೋದ್ರನ್ನ ಇಸ್ರೇಲ್ ಒಪ್ಪಿಕೊಂಡಿದೆ. ಇನ್ನ ದಾಳಿ ವಿಫಲ ಬಗ್ಗೆ ಇಸ್ರೇಲ್ ಒಪ್ಪಿಕೊಂಡಿದೆ ಅಂತ ಇರಾನ್ ಕೂಡ ಹೇಳಿರುವಂತದ್ದು. ಇನ್ನ ಈ ಒಂದು ವಿಫಲವಾದಂತಹ ದಾಳಿಯ ಬಗ್ಗೆ ಇರಾನ್ ಸುದ್ದಿ ಸಂಸ್ಥೆ ಎಕ್ಸ್ನಲ್ಲಿ ಪೋಸ್ಟ್ ಕೂಡ ಮಾಡಿದೆ. ನೋಡಿ, ಎರಡೂ ರಾಷ್ಟ್ರಗಳ ನಡುವೆ ಕ್ಷಣ ಕ್ಷಣಕ್ಕೂ ಕೂಡ ಅಲ್ಲಿ ಒಂದು ಬಿಗಿಯಾದಂತಹ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಒಂದು ವಾತಾವರಣ ಬಿಗಡಾಯಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಯಾರ ಪರವಾಗಿ ಯಾವ ರಾಷ್ಟ್ರಗಳು ನಿಲ್ಲುತ್ತವೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈ ಕುರಿತಂತೆ ಈಗಾಗಲೇ ಇರಾನ್ ಮಿಲಿಟರಿಯ ಮುಖ್ಯಸ್ಥ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಲಾಗಿತ್ತು. ಆದ್ರೆ ಇರಾನ್ನ ಒಂದು ದಾಳಿ ಏನಿದೆ ವಿಫಲವಾಗಿದೆ ಅಂತ ಇರಾನ್ ಸುದ್ದಿ ಸಂಸ್ಥೆ ಇಸ್ರೇಲ್ ಒಪ್ಪಿಕೊಂಡಿದೆ ಅಂತ ಇರಾನ್ ಹೇಳಿರುವಂಥದ್ದು. ಅಂದ್ರೆ ಇಸ್ರೇಲ್ ಏನು ಇರಾನ್ ಮೇಲೆ ದಾಳಿಯನ್ನ ಮಾಡಿದೆ, ಆ ದಾಳಿ ವಿಫಲವಾಗಿದೆ. ಈ ಬಗ್ಗೆ ಇರಾನ್ನ ಸುದ್ದಿ ಸಂಸ್ಥೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಈ ಕುರಿತಂತೆ ಮಾಹಿತಿಯನ್ನ ಕೂಡ ನೀಡಲಾಗಿರುವಂಥದ್ದು. ಇಸ್ರೇಲ್ ಒಪ್ಕೊಂಡಿದೆ ತಮ್ಮ ದಾಳಿ ವಿಫಲವಾಗಿದೆ ಅಂತ ಹೇಳಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇಸ್ರೇಲ್ನ ಒಂದು ಮಾಧ್ಯಮ ಏನ್ ಟ್ವೀಟ್ ಮಾಡಿದೆ ಅಂತ. ಅದರ ಜೊತೆಗೆ ಈಗಾಗಲೇ ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ವಾತಾವರಣ ಮುಂದುವರೆದಿರುವಂಥದ್ದು. ಸಂಘರ್ಷ ಏನೇ ಮಾಡಿದ್ರೂ ಕೂಡ ನಿಲ್ತಾ ಇಲ್ಲ. ನೋಡಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಬಂದಿದ್ದಾರೆ. ಇನ್ನು ಇರಾನ್ನ ಹಲವು ಸಂಸ್ಥೆಗಳು ಕೂಡ ಹ್ಯಾಕ್ ಆಗಿದೆ ಎನ್ನಲಾಗ್ತಾ ಇದೆ. ಸರ್ಕಾರಿ ಸುದ್ದಿ ಸಂಸ್ಥೆ ಮೇಲೆ ಸೈಬರ್ ಅಟ್ಯಾಕ್ ಆಗಿದೆ. ಸರ್ಕಾರಿ ಸುದ್ದಿ ಸಂಸ್ಥೆ ಮೇಲೆ ಇನ್ನು ದಾಳಿ ಮಾಡಿದಂತಹ ಇಸ್ರೇಲ್ ಸೈಬರ್ ತಂಡ ಇರಾನ್ನಲ್ಲಿರುವಂತಹ ಸುದ್ದಿ ಸಂಸ್ಥೆಗಳ ಒಂದು ಸೈಬರ್ ದಾಳಿಗೆ ಇರಾನ್ ತತ್ತರಿಸಿ ಹೋಗಿದೆ ಅಂತಾನೆ ಹೇಳ್ಬೋದು. ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ, ಇರಾನ್ ಸುದ್ದಿ ಸಂಸ್ಥೆಯ ಒಂದು ವೆಬ್ಸೈಟ್ ಇರಬಹುದು, ಏನೇ ಇರಬಹುದು, ಅವೆಲ್ಲವೂ ಕೂಡ ಹ್ಯಾಕ್ ಆಗಿದೆ. ಇನ್ನು ಹ್ಯಾಕ್ ಮಾಡಿದ್ದು ಯಾವುದು, ಯಾವ ದೇಶ ಅಂತಂದ್ರೆ ಇರಾನ್. ಇರಾನ್ ತನ್ನ ಕೈ ಚಳಕವನ್ನ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇಸ್ರೇ ಇಸ್ರೇಲ್ ಇಸ್ರೇಲ್ ತನ್ನ ಕೈ ಚಳಕದೊಂದಿಗೆ ಇರಾನ್ನ ಸುದ್ದಿ ಸಂಸ್ಥೆಯ ಒಂದು ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡಿರುವಂಥದ್ದು. ಸುದ್ದಿ ಸಂಸ್ಥೆಗಳು ಹ್ಯಾಕ್ ಆಗಿದೆ. ಹಲವು ಸಂಸ್ಥೆಗಳು, ಬರೀ ಸುದ್ದಿ ಸಂಸ್ಥೆಗಳು ಮಾತ್ರ ಅಲ್ಲ, ಹಲವು ಸರ್ಕಾರಿ ಸುದ್ದಿ ಸಂಸ್ಥೆಗಳ ಮೇಲೆ ಸೈಬರ್ ದಾಳಿಯಾಗಿರುವಂಥದ್ದು. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಖಮೇನಿ ಅವರ ಒಂದು ನ್ಯೂಸ್ ಹೋಗ್ತಾ ಇರುತ್ತೆ, ಇದ್ದಕ್ಕಿದ್ದಂತೆ ಸ್ಟಾಪ್ ಆಗುತ್ತೆ, ಯಾಕಂದ್ರೆ ಹ್ಯಾಕ್ ಮಾಡಿರ್ತಾರೆ ಅಲ್ಲಿ. ಇನ್ನು ಇರಾನ್ ಇಸ್ರೇಲ್ ಸಂಘರ್ಷ ತಾರಕಕ್ಕೇರಿದೆ. ಇಸ್ರೇಲ್ ಬಳಿ ಖಾಲಿ ಆಗ್ತಾ ಇದೆಯಂತೆ ಶಸ್ತ್ರಾಸ್ತ್ರಗಳು. ಕೇವಲ ಹನ್ನೊಂದು ದಿನಕ್ಕೆ ಆಗುವಷ್ಟು ಮಾತ್ರ ಶಸ್ತ್ರಾಸ್ತ್ರಗಳಿವೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಎಂದು ಏಳನೇ ದಿನಕ್ಕೆ ಸಂಘರ್ಷ ಕಾಲಿಟ್ಟಿದೆ. ಆದರೆ ಇನ್ನು ಹನ್ನೊಂದು ದಿನಕ್ಕೆ ಆಗುವಂತಹ ಶಸ್ತ್ರಾಸ್ತ್ರಗಳು ಮಾತ್ರ ಇರುವಂಥದ್ದು ನಮ್ಮ ಜೊತೆ ಅಂತ ಹೇಳಿರುವಂಥದ್ದು. ಇನ್ನು ಮುಸ್ಲಿಂ ರಾಷ್ಟ್ರಗಳ ಸಾಥ್ ಇರುವಂಥದ್ದು ಇರಾನ್ಗೆ. ಆದರೆ ಇಸ್ರೇಲ್ಗೆ ಜಿ ಸೆವೆನ್ ರಾಷ್ಟ್ರಗಳು ಕೂಡ ಸಾಥನ್ನ ನೀಡ್ತಾ ಇದೆ. ಇರಾನ್ಗೆ ಮುಸ್ಲಿಂ ರಾಷ್ಟ್ರಗಳು ಶಸ್ತ್ರಾಸ್ತ್ರವನ್ನ ಪೂರೈಕೆ ಮಾಡ್ತಾ ಇದೆ. ಯಾವುದೇ ರಾಷ್ಟ್ರಗಳಾಗಿರ್ಬೋದು, ಆ ರಾಷ್ಟ್ರಗಳಲ್ಲಿ ಶಸ್ತ್ರಾಸ್ತ್ರಗಳು ಶಸ್ತ್ರಾಸ್ತ್ರಗಳ ಮೇಲೆ ಯುದ್ಧ ಎಷ್ಟು ದಿನ ನಡಿಬಹುದು ಅನ್ನೋದು ನಿರ್ಧಾರವಾಗುತ್ತೆ. ನೋಡಿ, ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದಾಗ್ಲೂ ಅಷ್ಟೇನೆ, ನಮ್ಮಲ್ಲಿ ಬಲಿಷ್ಠವಾದಂತಹ ವೆಪನ್ಸ್ಗಳಿದ್ವು, ಮಿಸೈಲ್ಗಳಿದ್ವು. ಆದರೆ ಪಾಕಿಸ್ತಾನದ ಹತ್ರ ಇದ್ದದ್ದು ಕೇವಲ ನಾಲ್ಕು ದಿನಗಳಿಗೆ ಆಗುವಂತಹ ವೆಪನ್ಸ್ಗಳು ಹಾಗೆ ಶಸ್ತ್ರಾಸ್ತ್ರಗಳು ಮಾತ್ರ. ಹೀಗಾಗಿ ಅಲ್ಲೂ ಕೂಡ ಒಂದು ಯುದ್ಧದ ವಾತಾವರಣ ನಿರ್ಮಾಣವಾದಾಗ ಚೀನಾ ಸಪೋರ್ಟ್ ಮಾಡ್ತು. ಆದರೆ ಚೀನಾದ ಒಂದು ಮಿಸೈಲ್ಗಳನ್ನು ನಮ್ಮ ಭಾರತ ಅಟ್ಯಾಕ್ ಮಾಡಿ ಅದನ್ನು ಕೂಡ ಹೊಡೆದುರುಳಿಸ್ತು. ಅದೇ ರೀತಿಯಲ್ಲಿ ಇವಾಗ ಇಸ್ರೇಲ್ ಮತ್ತು ಇರಾನ್ ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧ ತಾರಕಕ್ಕೇರಿದೆ. ಯುದ್ಧ ತಾರಕಕ್ಕೇರಿರುವಂತಹ ಸಂದರ್ಭದಲ್ಲಿ ಇಸ್ರೇಲ್ ಬಳಿ ಕೇವಲ ಹನ್ನೊಂದು ದಿನಕ್ಕೆ ಆಗುವಷ್ಟು ಮಾತ್ರ ಶಸ್ತ್ರಾಸ್ತ್ರಗಳಿವೆ ಎನ್ನಲಾಗ್ತಾ ಇದೆ. ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿಯನ್ನ ಕೊಡ್ತಾ ಇದೆ. ಪದೇ ಪದೇ ವಿಶ್ವದ ದೊಡ್ಡಣ್ಣ ಅಮೆರಿಕ ಟ್ರಂಪ್ ಅವರು ಮಾತನಾಡ್ತಾ ಇದ್ದಾರೆ. ಇರಾನ್ ಮೇಲೆ ಯುದ್ಧವನ್ನ ಸಾರೋಕೆ ಟ್ರಂಪ್ ಕೂಡ ತಯಾರಿಯನ್ನ ನಡೆಸ್ತಾ ಇದ್ದಾರಾ ಅಥವಾ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಇರಾನ್ ಮೇಲೆ ಯು ಎಸ್ ದಾಳಿಯನ್ನ ನಡೆಸಬಹುದಾ? ಅಮೆರಿಕಾದಿಂದ ಹನ್ನೆರಡು ರಾಫ್ಟರ್ ಫೈಟರ್ಗಳ ರವಾನೆ ಕೂಡ ಆಗಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಇನ್ನು ಅಂಟ್ಲಾ ಅಟ್ಲಾಂಟಿಕ್ ಕಡೆ ಫೈಟರ್ ಜೆಟ್ ರವಾನೆಯನ್ನ ಮಾಡಿದೆ ಅಮೆರಿಕ. ಈಗಾಗಲೇ ಮೊರಾನ್ ಬೇಸ್ ಏರ್ಬೇಸ್ನಲ್ಲಿ ಮೂವತ್ತು ಜೆಟ್ಗಳಿದೆ. ಈಗಾಗಲೇ ನಿನ್ನೆ ವೈಟ್ ಹೌಸ್ನಲ್ಲಿ ಅಂದ್ರೆ ಶ್ವೇತಭವನದಲ್ಲಿ ಮಾತನಾಡಿದ್ರು. ಶ್ವೇತಭವನದಲ್ಲಿ ಮಾತನಾಡಿದಂತಹ ಟ್ರಂಪ್ ಅವರು ಹೇಳಿದ್ದಾರೆ, ನಮಗೆ ಇರಾನ್ ಜೊತೆ ಯುದ್ಧ ಮಾಡಬಹುದು ಅಥವಾ ಮಾಡ್ದೇನೂ ಕೂಡ ಇರಬಹುದು, ಆದರೆ ಮಾಡೋದನ್ನ ನಾನು ಹೇಳ್ಬಿಟ್ಟು ಮಾಡಲ್ಲ, ಮಾಡಿ ತೋರಿಸ್ತೀನಿ ಎನ್ನುವಂತಹ ಮಾತುಗಳನ್ನ ಆಡಿರುವಂಥದ್ದು. ಇರಾನ್ ಮತ್ತು ಇಸ್ರೇಲ್ ಎರಡೂ ಒಂದು ಎನಿಮಿ ರಾಷ್ಟ್ರ ಅಂತಾನೆ ಹೇಳ್ಬೋದು. ಅದನ್ನ ಕಂಡ್ರೆ ಇದಕ್ಕಾಗಲ್ಲ, ಇದನ್ನ ಕಂಡ್ರೆ ಅದಕ್ಕಾಗಲ್ಲ. ಹೀಗಾಗಿ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ ಯು ಎಸ್. ಈಗ ಇರಾನ್ ಮೇಲೆ ಒಂದಷ್ಟು ಹೇಳಿಕೆಗಳನ್ನ ಕೂಡ ನೀಡಿರುವಂಥದ್ದು. ಅಂದ್ರೆ ಟ್ರಂಪ್ ಅವರು ಕೂಡ ಹೇಳಿದ್ರು, ಮಧ್ಯಸ್ಥಿಕೆಯನ್ನ ವಹಿಸ್ತೀನಿ, ಇರಾನ್ ಮತ್ತು ಇಸ್ರೇಲ್ ನಡುವೆ ಮಧ್ಯಸ್ಥಿಕೆಯನ್ನ ವಹಿಸಿ ಶಾಂತಿಯನ್ನ ಕಾಪಾಡ್ತೀನಿ ಆ ಎರಡೂ ರಾಷ್ಟ್ರಗಳ ನಡುವೆ. ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದು ಕೂಡ ಭಾರತ ಮತ್ತು ಪಾಕ್ ಆಪರೇಷನ್ ಸಿಂಧೂರದ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಇಸ್ರೇಲ್ ಮತ್ತು ಇರಾನ್ ನಡುವೆ ಒಂದು ಒಪ್ಪಂದವನ್ನ ಮಾಡಿಕೊಂಡು ಯುದ್ಧದ ಕಾರ್ಮೋಡವನ್ನ ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಅದಾದ ನಂತರ ಇರಾನ್ ಮೇಲೆ ತಾವೇ ಅಟ್ಯಾಕ್ ಮಾಡೋದಾಗಿ ಕೂಡ ಕೆಲವೊಂದು ಬಹಿರಂಗವಾಗಿ ಹೇಳಿಕೆಯನ್ನು ನೀಡ್ತಾ ಇಲ್ಲ, ಅದರ ಬದಲಾಗಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಇಸ್ರೇಲ್ನಲ್ಲಿ ಸಿಲುಕಿದ್ದಂತಹ ಕನ್ನಡಿಗರು ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಭಾರತಕ್ಕೆ ವಾಪಸ್ಸಾಗ್ತಾ ಇದ್ದಾರೆ. ಹದಿನೆಂಟು ಮಂದಿ ಕನ್ನಡಿಗರು ಕೂಡ ಇದ್ದಾರೆ. ನೋಡಿ, ನೂರ ಹತ್ತು ಮಂದಿ ಫಸ್ಟ್ ಬ್ಯಾಚ್ನಲ್ಲಿ ಕರ್ಕೊಂಡು ಬಂದಿರುವಂಥದ್ದು. ಅರ್ಮೇನಿಯಾ ಗಡಿಯಿಂದ ಭಾರತಕ್ಕೆ ವಾಪಸ್ಸಾಗಿರುವಂಥದ್ದು. ನ್ಯೂ ಡೆಲ್ಲಿಯ ಏರ್ಪೋರ್ಟ್ಗೆ, ಇಂದಿರಾ ಗಾಂಧಿ ಏರ್ಪೋರ್ಟ್ಗೆ ಬಂದಿರುವಂಥದ್ದು. ಇನ್ನು ಕೆಂಪೇಗೌಡ ಏರ್ಪೋರ್ಟ್ಗೆ ಅದರಲ್ಲಿ ಹದಿನೆಂಟು ಜನರ ಒಂದು ನಿಯೋಗ ಅಧ್ಯಯನಕ್ಕೆ ಅಂತ ಇರಾನ್ಗೆ ತೆರಳಿತ್ತು. ಕನ್ನಡಿಗರು ಕೂಡ ಇದ್ರು. ನಿನ್ನೆ ಬಂದಂತಹ ನೂರ ಹತ್ತು ಜನರಲ್ಲಿ ತೊಂಬತ್ತು ಜನರು ಜಮ್ಮು ಕಾಶ್ಮೀರದವರೇ ಆಗಿದ್ರು. ತೊಂಬತ್ತು ಜನ ವಿದ್ಯಾರ್ಥಿಗಳು. ಇನ್ನುಳಿದವರೆಲ್ಲ ಇನ್ನ ಇಪ್ಪತ್ತು ಮಂದಿ, ಅದರಲ್ಲೂ ಕೂಡ ಇನ್ನು ಹದಿನೆಂಟು ಮಂದಿ ಕನ್ನಡಿಗರು ಅಂತ ಕೂಡ ಗುರುತಿಸಲಾಗಿರುವಂಥದ್ದು. ಹದಿನೆಂಟು ಮಂದಿ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿಯಲಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಲಿದ್ದೀರಿ. ಹದಿನೆಂಟು ಮಂದಿ ಕನ್ನಡಿಗರು ಬೆಂಗಳೂರನ್ನ ತಲುಪಲಿದ್ದಾರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಾನೆ ಹೇಳ್ಬಹುದು.
Very, very
Time. But know this, that the Prime Minister is with you every step, the Government of India is with you every step, and one hundred thirty crore Indians are with you every step of the way. And we will leave no stone unturned until every single one of our citizens are back safely back home in India. So please pass this message on to all your friends, all your colleagues, that we are with.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.